ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ವೀಕ್ಷಕರೇ, ಇವತ್ತು ನಮ್ಮ ಚಾನೆಲ್ಗೆ ಸಾರ್ವಜನಿಕರೊಬ್ರು ಒಂದು ವಿಡಿಯೋವನ್ನ ಕಳಿಸಿದ್ದಾರೆ. ಸೊ ಆ ವಿಡಿಯೋ ಏನು, ಆ ವಿಡಿಯೋದಲ್ಲಿ ಏನಿರಬಹುದು ಅಂತ ನೋಡ್ಕೊಂಡು ಬರೋಣ. ವೀಕ್ಷಕರೇ, ವಿಡಿಯೋ ನಾವು ನೋಡ್ತಾ ಇದ್ದೀವಿ. ಈ ಒಂದು ವಿಡಿಯೋ ಕಾಣಿಸ್ತಿದೆ ಅನ್ಸುತ್ತೆ ವೀಕ್ಷಕರೇ ನಿಮ್ಗೆ. ಈ ಒಂದು ರೆಡ್ ಮಾರ್ಕ್ ಏನಿದೆ ಇದು, ಈ ಒಂದು ವಿಡಿಯೋ ನಮಗೆ ಯಲಹಂಕ ನ್ಯೂ ಟೌನ್ ಶೇಷಾದ್ರಿಪುರಂ ಶಾಲೆಯ ಮುಂಭಾಗದಲ್ಲಿರುವಂತಹ ಈ ಒಂದು ಪಾರ್ಕ್, ಆ ಪಾರ್ಕಿಂದ ಬಂದಿರುವಂತಹ ವಿಡಿಯೋ ಇದು. ಸರ್ವೇಸಾಮಾನ್ಯವಾಗಿ ಪಾರ್ಕ್ಗೆ ಜನಗಳು ಸಂಜೆ ಹಾಗೂ ಬೆಳಗ್ಗೆ ವಾಕ್ ಮಾಡೋದಕ್ಕೆ ವಯಸ್ಕರಿಂದ ಹಿಡಿದು ವೃದ್ಧರವರೆಗೂ ಸಹ ಪಾರ್ಕ್ಗಳಿಗೆ ಹೋಗ್ತಾ ಇರ್ತಾರೆ. ಅದೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಆದ್ರೆ ಈ ಒಂದು ವಿಡಿಯೋ ನಾವು ನೋಡ್ತಾ ಇದ್ದೀವಿ ವೀಕ್ಷಕರೇ, ಸಂಜೆ ಸುಮಾರು ಇನ್ನು 4, 4:30 ಅಥವಾ 5 ಗಂಟೆ ಈ ಒಂದು ಸಮಯ ಅಷ್ಟೇ. ಇನ್ನು ಇದು ಇನ್ನು ಕತ್ಲು ಸಹ ಆಗಿಲ್ಲ, ಬೆಳಕಾಗಿದೆ. ಮತ್ತೆ ಮೇನ್ ರೋಡ್, ಹೆದ್ದಾರಿ ಮೇನ್ ರೋಡ್ ಇದು. ಸಾವಿರಾರು ಗಾಡಿಗಳು ಓಡಾಡ್ತಿರ್ತವೆ, ಟೂ ವೀಲರ್ಗಳು ಎಷ್ಟೊಂದು ಗಾಡಿ ಓಡಾಡ್ತಿರ್ತವೆ. ಮತ್ತೆ ಪಾರ್ಕಲ್ಲೂ ಸಹ ಹಲವಾರು ಜನ ವಾಕ್ ಕೂಡ ಮಾಡ್ತಾ ಇರ್ತಾರೆ. ಇದು ಯಾವುದರ ಭಯ ಇಲ್ಲದೆ ಈ ರೀತಿಯಾಗಿ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇರುವಂತಹ ಒಂದು ಯುವ ಜೋಡಿ, ಅಂದ್ರೆ ಕಾಲೇಜಿಗೆ ಹೋಗುವಂತಹ ವಿದ್ಯಾರ್ಥಿಗಳು. ಯುವ ಜೋಡಿ ಅಂದಿದ ತಕ್ಷಣ ಅವರೇನು ಮದ್ವೆ ಆಗಿ ಹೊಸದಾಗಿ ಬಂದಿರುವಂತಹ ಪಾರ್ಕ್ಗೆ ಬಂದಿರುವಂತಹ ಯುವ ಜೋಡಿ ಅಲ್ಲ, ಇನ್ನು ಕಾಲೇಜಿಗೆ ಹೋಗ್ತಿರುವಂತಹ ವಿದ್ಯಾರ್ಥಿಗಳು. ಮನೆಯಲ್ಲಿ ಅಪ್ಪ ಅಮ್ಮನ ಭಯ ಅಂತೂ ಇಲ್ಲ, ಅಟ್ಲೀಸ್ಟು ಒಂದು ಸಮಯ ಏನಾಗಿದೆ, ನಾವು ಯಾವ ಜಾಗದಲ್ಲಿ ಇದ್ದೀವಿ, ಅಲ್ಲಿರುವಂತಹ ಸಾರ್ವಜನಿಕರು ಏನು ಮಾಡಬಹುದು ನಮಗೆ, ನಾವು ಇಷ್ಟು ಜನದ ಮಧ್ಯೆ ಅಥವಾ ಈ ಒಂದು ಹೊತ್ತಲ್ಲಿ ಈ ರೀತಿ ಅಸಭ್ಯವಾಗಿ ನಡ್ಕೊಂಡ್ರೆ ನಮ್ಮನ್ನ ಯಾರು ಉಗಿಯಲ್ವಾ ಅನ್ನೋ ಒಂದು ಪರಿಜ್ಞಾನ ಕೂಡ ಇಲ್ಲ ಇವರಿಗೆ. ಮಾನ ಮರ್ಯಾದೆ ಇಲ್ವಾ ಇವ್ರಿಗೆಲ್ಲ? ಯಾರೋ ಒಬ್ರು ಮಾಡೋ ಒಂದು ವಿಚಾರ, ಈ ಒಂದು ರೀತಿಯ ಕೆಟ್ಟ ಕೆಲಸದಿಂದ ಹಲವಾರು ತಂದೆ ತಾಯಿಗಳು ತಮ್ಮ ಹೆಣ್ಣು ಮಕ್ಕಳಾಗಿರ್ಬಹುದು, ಗಂಡು ಮಕ್ಕಳಾಗಿರ್ಬಹುದು, ಕಾಲೇಜಿಗೆ ಕಳ್ಸೋದ್ರಿಂದ ಹಿಡಿದು ಈ ರೀತಿ ಒಂದು ಫ್ರೆಂಡ್ಸ್ ಅನ್ನೋ ಒಂದು ವಿಚಾರ ಅಂತ ಬಂದಾಗ್ಲೂ ಸಹ ಕೆಲವೊಬ್ರಿಗೆ ಭಯ ಶುರುವಾಗಿರುತ್ತೆ. ಈಗೇನೋ ಫ್ರೆಂಡ್ ಅಂತ ಹೇಳ್ಕೊಳ್ತಾರೆ, ಮುಂದೆ ಏನೇನಾಗುತ್ತೋ, ಈ ರೀತಿಯಾಗಿ ತಂದೆ ತಾಯಿಗಳು ಸಹ ಭಯ ಬೀಳ್ಬೇಕು. ಆ ರೀತಿಯಾಗಿ ಬದಲಾಗ್ತಾ ಇದ್ದಾರೆ ಈಗಿನ ಯುವಕ ಯುವತಿಯರು.
ಇವ್ರಿಗೆ ಅಲ್ಲ ಒಂದು ಚೂರಾದ್ರೂ ಮಾನ ಮರ್ಯಾದೆ ಏನಾದ್ರೂ ಇದೆಯಾ ಅಂತ. ಇನ್ನು ಅಲ್ಲಿರುವಂತಹ ಸೆಕ್ಯೂರಿಟಿ ಗಾರ್ಡ್ ಆದ್ರೂ ಏನ್ ಮಾಡ್ತಿರ್ತಾರೆ? ಈ ಪಾರ್ಕಲ್ಲಿ ಏನ್ ಮಾಡ್ತಾ ಇರ್ತಾರೆ? ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಅಂತೂ ಇದ್ದೇ ಇರ್ತಾರಲ್ವ, ಆಡಳಿತ ಮಂಡಳಿ ಅಂತ ಇದ್ದಾಗ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇದ್ದೇ ಇರ್ತಾರೆ. ಅಟ್ಲೀಸ್ಟ್ ಅಲ್ಲಿರುವಂತಹ ಸಾರ್ವಜನಿಕರಾದ್ರೂ ಇದನ್ನೆಲ್ಲ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ. BBMP ಅವ್ರು ಏನ್ ಮಾಡ್ತಾ ಇದ್ದಾರೆ? ಆ ಭಾಗದ ಪೊಲೀಸ್ ಅವ್ರು ಏನ್ ಮಾಡ್ತಿದ್ದಾರೆ? ಎಲ್ರಿಗೂ ಗೊತ್ತು, ಪೊಲೀಸ್ ವ್ಯಾನ್ಗಳು 5-5 ನಿಮಿಷಕ್ಕೆ ಒಂದೊಂದು ನಿಮಿಷಕ್ಕೆ ಓಡಾಡ್ತಿರ್ತಾರೆ ಅಂತ. ಮತ್ತೆ ಇದೆಲ್ಲ ಕಣ್ಣು ಕಾಣಲ್ವಾ ಅವರಿಗೆಲ್ಲ? ಹಾಗಾದ್ರೆ ಹಾಡು ಹಗಲ ಈ ರೀತಿಯ ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದ್ರು ಸಹ ಜನ ಕಣ್ಮುಚ್ಕೊಂಡು ಸುಮ್ನೆ ಇದ್ದಾರೆ, ಅಲ್ಲಿನ ಸೆಕ್ಯೂರಿಟಿ ಗಾರ್ಡ್ ಸುಮ್ನೆ ಇದ್ದಾರೆ, ಆ ಭಾಗದಲ್ಲಿರುವಂತಹ ಪೊಲೀಸು, BBMP ಅಧಿಕಾರಿಗಳು, ಇವ್ರಿಗೆಲ್ಲ ಏನ್ ಇದೆಲ್ಲ ಕಣ್ಣುಗಳು ಕಾಣಲ್ವಾ ಅಂತ. ಏನ್ ಮಾಡ್ತಿರ್ತಾರೆ ಇವರೆಲ್ಲ? ಈ ರೀತಿ ಯಾರೋ ಒಬ್ರು ಮಾಡೋ ಕೆಲ್ಸಕ್ಕೆ ಎಲ್ಲ ಹೆಣ್ಣು ಮಕ್ಳ ಮೇಲೂ ಸಹ ಅನುಮಾನ ಪಡುವಂತಹ ಸಂದರ್ಭಗಳು ಉಂಟಾಗ್ತಾ ಇದೆ. ಈಗಂತೂ ಎಲ್ಲಿ ನೋಡಿದ್ರು ಹತ್ಯೆಗಳು, ಅತ್ಯಾಚಾರಗಳು ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಹೆಣ್ಣು ಮಕ್ಳ ಮೇಲೆ ದೌರ್ಜನ್ಯಗಳು, ಅತ್ಯಾಚಾರ. ಆದ್ರೂ ಸಹ ಹೆಣ್ಮಕ್ಳಿಗೆ ಇನ್ನೂ ಬುದ್ಧಿ ಬಂದಿಲ್ವಾ ಅಂತ. ಈ ರೀತಿ ನಾಚಿಕೆಗೇಡು ಕೆಲಸ ಮಾಡ್ತಾ ಇದಾರಲ್ವಾ. ಕೆಲವೊಂದು ಹೋಗ್ತಾರೆ ಪಾರ್ಕಿಗೆ, ಹೋಗೋದು ತಪ್ಪಂತ ನಾನು ಹೇಳ್ತಾ ಇಲ್ಲ. ಎಷ್ಟೋ ಜನ ಹೆಣ್ಮಕ್ಳು ಗಂಡ್ಮಕ್ಳು ಒಂದು ಫ್ರೆಂಡ್ಸ್ ಅನ್ನೋ ರೀತಿಯಲ್ಲಿ ಒಂದು ಓದೋ ವಿಚಾರವಾಗಿ, ಕಂಬೈನ್ ಸ್ಟಡಿ ವಿಚಾರವಾಗಿ, ಅಥವಾ ಮುಂದಿನ ಒಂದು ಎಜುಕೇಶನ್ ಯಾವ ರೀತಿ ಅನ್ನೋ ವಿಚಾರವಾಗಿ 5 ನಿಮಿಷ ಕುತ್ಕೊಳ್ಳೋದು, ಮಾತಾಡೋದು ಉಂಟು, ಇಲ್ಲ ಅಂತಲ್ಲ. ಆದ್ರೆ ಆಡಾಗಲೇ ಈ ರೀತಿ ಇಷ್ಟು ಅಸಭ್ಯವಾಗಿ ವರ್ತನೆ ಮಾಡುವಂತಹ ಪರಿಸ್ಥಿತಿಗೆ ಬರ್ತಾ ಇದ್ದಾರೆ ಈಗಿನ ಯುವಕ ಯುವತಿಯರು ಅಂದ್ರೆ ಅವರಿಗೆ ಯಾರದೇ ಭಯ ಇಲ್ವ? ಹಾಗಾದ್ರೆ ಅವರು ಮನೆಗಳಲ್ಲಿ ಏನೋ ತಂದೆ ತಾಯಿ ಪಾಪ ಬೆಳಿಗ್ಗೆ ಕಾಲೇಜಿಗೆ ಮಕ್ಳು ಹೋಗ್ತಾರೆ, ಅವ್ರ ಪಾಡ್ಗೆ ಅವರು ಕೆಲ್ಸಕ್ಕೆ ಹೋಗ್ತಾರೆ, ಯಾಕಂದ್ರೆ ಹೊಟ್ಟೆ ಪಾಡು ದುಡಿಲೇಬೇಕು. ಇಂಥ ಓದಿಸೋದಿಕ್ಕೆ ಅವರು ಸಂಪಾದನೆ ಮಾಡ್ಲೇಬೇಕು, ದುಡ್ಡು ತಂದು ಸುರಿಲೇಬೇಕು ಕಾಲೇಜುಗಳಿಗೆ. ಇಲ್ಲ ಅಂತಂದ್ರೆ ಇವರು ನಾವು ಓದ್ಸಕ್ಕೆ ಎಲ್ಲಿಂದ ಬರುತ್ತೆ ದುಡ್ಡು? ಅವ್ರೇನೋ ಪಾಪ ಅವ್ರ ಹೊಟ್ಟೆ ಪಾಡಿಗೆ ತಮ್ಮ ಕೆಲ್ಸ ಅದು ಇದು ಅಂತ ಅವ್ರು ಬ್ಯುಸಿ. ಏನೋ ನಮ್ಮ ಮಕ್ಳು ಪಾಪ ಕಾಲೇಜಿಗೆ ಹೋಗ್ತಾರೆ, ಉದ್ಧಾರ ಮಾಡ್ತಾರೆ, ಮುಂದೆ ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನೋ ಒಂದು ಆಸೆಯಿಂದ ಕಷ್ಟಪಟ್ಟು ದುಡ್ದು ಕಾಲೇಜ್ಗಳಿಗೆ ಫೀಸ್ ಕಟ್ತಾರೆ. ಆದ್ರೆ ಈ ರೀತಿ ಮಾಡುವಂತಹ ಕಚಡ ಕೆಲಸ ಯಾರ ಕಣ್ಣಿಗೂ ಕಾಣಿಸ್ತಾ ಇಲ್ವಾ ಪಾರ್ಕ್ಗಳಲ್ಲಿ ಅಂತ. ಇದೇ ರೀತಿ ಮುಂದುವರಿತಾ ಹೋದ್ರೆ ಸಾರ್ವಜನಿಕರಿಗೂ ಸಹ ನಾನು ಹೇಳೋದಿಷ್ಟೇ, ಈ ರೀತಿ ಕಚಡ ಕೆಲಸ ಮಾಡುವಂತಹ ಯಾರೇ ಆಗಿರ್ಲಿ, ಅವ್ರು ಎಲ್ಲೇ ಕಾಣ್ಲಿ ಅಲ್ಲೇ ನಾಲ್ಕು ಒಡೆದು ಕಳಿಸಿ, ಅವರನ್ನ ಉಗಿದು ಕಳಿಸಿ. ಮಾನ ಮರ್ಯಾದೆ ಇಲ್ಲದೆ ಈ ರೀತಿ ಕೆಲಸ ಮಾಡೋರು ಅವ್ರು ಯಾರೇ ಆಗಿರಬಹುದು.
ನಾವು ಯಾವ ಪ್ಲೇಸಲ್ಲಿ ಇದ್ದೀವಿ, ಯಾವ ಜಾಗದಲ್ಲಿವಿ, ಯಾವ ಸಮಯದಲ್ಲಿ ಇದ್ದೀವಿ ಅನ್ನೋ ಒಂದು ಪರಿಜ್ಞಾನ ಕೂಡ ಇಲ್ಲ, ಅವ್ರಿಗೆ ಅರಿವಿಲ್ಲ ಅಂತಂದ್ರೆ ಇನ್ನು ಎಷ್ಟರ ಮಟ್ಟಿಗೆ ಅವ್ರು ಮುಂದುವರೆದಿದ್ದಾರೆ ಅಂತ. ಅಲ್ಲಿಗೆ ಯಾರ್ದು ಭಯ ಇಲ್ಲ, ಅಲ್ಲಿ ಯಾರು ಕೇಳೋರಿಲ್ಲ. ಆ ಸೆಕ್ಯೂರಿಟಿ ಗಾರ್ಡು ಕಣ್ ಕಾಣಲ್ಲ, ಅಲ್ಲಿ ವಾಕ್ ಮಾಡುತ್ತಿದ್ದಂತಹ ಜನ ಏನಿದ್ದಾರೆ ಅವ್ರಿಗೂ ಸಹ ಕಣ್ ಕಾಣಲ್ಲ, ಇನ್ನು ಪೊಲೀಸರು ಅವ್ರಿಗೂ ಸಹ ಇದೆಲ್ಲ ಅರಿವು ಬರ್ತಾ ಇಲ್ಲ ಅನ್ಸುತ್ತೆ. ಹಾಗಾಗಿ ಈ ರೀತಿಯ ಒಂದು ಕೆಲಸ ಪಾರ್ಕ್ಗಳಲ್ಲಿ ನಡೀತಾ ಇದೆ, ಈಗ ಹೆಚ್ಚಾಗ್ತಾ ಇದೆ ಅಂತಾನೂ ಹೇಳ್ಬೋದು. ಯಾಕಂದ್ರೆ ಹಲವಾರು ಪಾರ್ಕ್ಗಳಲ್ಲಿ ಈಗ ಈ ರೀತಿ ಆಗ್ತಾ ಇದೆ, ಯಾಕಂದ್ರೆ ಯಾರು ಕೇಳೋರಿಲ್ಲ ಅಲ್ವಾ. ಹಾಗಾಗಿ ಸಾರ್ವಜನಿಕರಿಗೂ ನಾವ್ ಹೇಳೋದು ಇಷ್ಟೇ, ಈ ರೀತಿ ಎಲ್ಲೇ ಕಂಡ್ರು ಅವ್ರಿಗೆ ನಾಲ್ಕು ಬಾರಿಸಿ ಕಳಿಸಿ, ಉಗಿದು ಕಳಿಸಿ. ಇನ್ನ ಇದು ಕಮ್ಮಿ ಆಗಿಲ್ಲ ಅಂದ್ರೆ ಅಲ್ಲಿನ ಸೆಕ್ಯೂರಿಟಿ ಗಾರ್ಡ್ಗಳಿಗೂ ಅಷ್ಟೇ ಹೇಳೋದು, ಇದಕ್ಕೆಲ್ಲ ಒಂದು ರೀತಿಯಾಗಿ ಗಮನ ಕೊಡಿ. ವಾಕ್ ಮಾಡ್ತಾ ಇದ್ದಾರಾ ಅಥವಾ ಪಾರ್ಕಲ್ಲಿ ಜನ ಇದ್ದಾರಾ, ಆ ಒಂದು ಸಂದರ್ಭದಲ್ಲಿ ನೀವು ಸಹ ಒಂದು ರೌಂಡ್ ಎಲ್ಲೆಲ್ಲಿ ಏನೇನ್ ಆಗ್ತಾ ಇದೆ ಅನ್ನೋ ಒಂದು ಗಮನ ಇರಬೇಕು ನಿಮಗೂ ಕೂಡ. ಒಂದು ವೇಳೆ ಇದು ಕಮ್ಮಿ ಆಗಿಲ್ಲ ಅಂದ್ರೆ ಇನ್ನ ನಾವೇ ಒಂದು ಹೆಜ್ಜೆ ಮುಂದೆ ಹೋಗಿ ಕ್ಯಾಮ್ರಾ ತಗೊಂಡು ಎಲ್ಲೆಲ್ಲಿ ಈ ರೀತಿಯ ಅಸಭ್ಯ ವರ್ತನೆಗಳಿಗೆ ಯುವಕ ಯುವತಿಯರು ಬೀಳ್ತಾ ಇದ್ದಾರೆ ಅದನ್ನ ನಮ್ಮ ಕ್ಯಾಮ್ರಾದಲ್ಲಿ ಸೆರೆ ಮಾಡಿ ಜನಗಳ ಮಧ್ಯೆ ತೋರಿಸುವಂತಹ ಕೆಲಸ ನಾವೇ ಮಾಡ್ಬೇಕಾಗುತ್ತೆ. ಅಧಿಕಾರಿಗಳೇ ದಯವಿಟ್ಟು ಎಚ್ಚೆತ್ಕೊಳ್ಳಿ. ಈ ರೀತಿ ಕೆಲಸಗಳನ್ನ ಮಾಡುವಂತಹವ್ರು ಯಾರೇ ಆಗಿರ್ಲಿ ಎಲ್ಲೇ ಇರ್ಲಿ ಅವ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ವೀಕ್ಷಕರೇ, ನಾನು ಮೊದಲೇ ಹೇಳಿದೆ, ಇದು ಯಲಹಂಕ ನ್ಯೂ ಟೌನ್ ಶೇಷಾದ್ರಿಪುರಂ ಶಾಲೆಯ ಮುಂಭಾಗದಲ್ಲಿರುವಂತಹ ಪಾರ್ಕ್ ಅಂತ. ಆದಷ್ಟು ಆ ಭಾಗದಲ್ಲಿ ಯಾರೇ ಇರ್ಲಿ, ಈ ಸುದ್ದಿಯನ್ನ ಯಾರೇ ನೋಡ್ತಿರ್ಲಿ, ದಯವಿಟ್ಟು ಗಮನ ಹರಿಸಿ. ಇದು ಯಾವ ಭಾಗದಲ್ಲೇ ಆಗಿರ್ಲಿ, ನಾನು ಈ ಯಲಹಂಕ ಭಾಗ ಅಂತ ಮಾತ್ರ ಹೇಳ್ತಾ ಇಲ್ಲ, ಯಾವುದೇ ಭಾಗ ಆಗಿರ್ಲಿ ಅಲ್ಲಿರುವಂತಹ ಪಾರ್ಕ್ಗಳ ಕಡೆ ಇದ್ದಾಗ ಸ್ವಲ್ಪ ಗಮನ ಹರಿಸಿ ಆದಷ್ಟು ಈ ರೀತಿಯ ಕೃತ್ಯಗಳ ಆಗದಂತೆ ನೋಡ್ಕೊಳ್ಳಿ. ನಮ್ಮ ಒಂದು ಕರ್ತವ್ಯನೂ ಕೂಡ ಇದೆ ಇದರಲ್ಲಿ, ಸಾರ್ವಜನಿಕರಾಗಿ ನಮ್ಮ ಕರ್ತವ್ಯನೂ ಕೂಡ ಇದೆ. ಯಾಕಂದ್ರೆ ಯಾರ್ದೋ ಮಕ್ಕಳು ಅಂತ ನಾವು ಸುಮ್ಮನೆ ಆದ್ರೆ ನಾಳೆ ದಿನ ನಮ್ಮ ಮಕ್ಕಳು ಸಹ ಇನ್ನೆಲ್ಲೋ ಇರ್ತಾರೆ ಅನ್ನೋ ಒಂದು ಅರಿವು ನಮಗೂ ಇರ್ಲಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.